ಇದು ನನ್ನ ಕೊನೆಯ ಚುನಾವಣೆ, ನಾನು ಮತ್ತೆ ಚುನಾವಣೆಗೆ ನಿಲ್ಲೋಲ್ಲ ಎಂದು ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ congress ಶಾಸಕ ಡಿಜಿ ಶಾಂತನಗೌಡ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನಗೆ ವಯಸ್ಸಾಗಿದೆ, ಹಾಗಾಗಿ ನಾನು ಮತ್ತೆ ಚುನಾವಣೆಗೆ ನಿಲ್ಲಲ್ಲ, ಇದೇ ನನ್ನ ಕೊನೆಯ ಚುನಾವಣೆ ಎಂದರು. ಮುಂದಿನ ಚುನಾವಣೆಗೆ ಮಕ್ಕಳನ್ನು ನಿಲ್ಲಿಸ್ತೀರಾ ಅಥವಾ ಕಾರ್ಯಕರ್ತರಿಗೆ ಸಪೋರ್ಟ್ ಮಾಡ್ತೀರಾ ಎಂದು ಕೇಳಿದ್ದಕ್ಕೆ, ಇನ್ನೂ ಮೂರು ವರ್ಷ ಇದೆ, ಅಲ್ಲಿಯವರೆಗೆ ಇರೋರು ಯಾರು, ಸಾಯೋರು ಯಾರು, ಆಮೇಲೆ ನೋಡೋಣ ಎಂದರು.
ಹಿಂಸರಿತೇನೆ ಅಂತ ಹೇಳಿಲ್ಲ, ನಾನ್ ನಿಲ್ಲಲ್ಲ ಅಂತ ಹೇಳಿದ ಅಷ್ಟೇನೆ.
ನೀವು ನಿಲ್ಲಲ್ಲ ಅಂತ ಹೇಳಿ.
ಹೌದು,
ಸರ್, ಉದ್ದೇಶ
ನಾನ್ ನಿಲ್ಲಲ್ಲ ಅಂತ ತಕ್ಷಣ ರಾಜ್ಯ ನಿವೃತ್ತಿ ಅಂತಲ್ಲ.
ಉದ್ದೇಶ ಸರ್ ರಾಜಕೀಯ ಚುನಾವಣಾ ರಣದಿಂದ
ಹಾ, ಚುನಾವಣೆ ನಿಲ್ಲಲ್ಲ.
ನೀವು ನಿಲ್ಲ ಸರ್, ಮಕ್ಳು
ರಾಜಕೀಯ ರಂಗ ಸಾರ್ ರಾಜಕೀಯ ರಂಗ ಅಂದ್ರೆ ಸಾರ್ವಜನಿಕ ರಂಗ.
ಮಕ್ಳು ಯಾರು
ಸಾರ್ವಜನಿಕ ರಂಗನ ಈ ಉಸಿರುವರೆಗೂ ಬಿಡಲ್ಲ ಅಂತ ಹೇಳಿ.
ಸರ್? ನಿಮ್ಮ ಕಾರ್ಯಕರ್ತರು ಯಾರಾದ್ರೂ ನಿಲ್ಲುವಂತ ನೀವು ಸಪೋರ್ಟ್, ನಿಮ್ಮ ಕಾರ್ಯಕರ್ತರಿಗೆ ಯಾರಿಗಾದ್ರೂ ನಿಲ್ಲುವಂತ ಸಪೋರ್ಟ್ ಮಾಡ್ತಾ ಇದ್ದೀರಾ
ಅಪ್ಪ, ಇನ್ನು ಮೂರು ವರ್ಷ ಇತಿಹಾಸ, ಇರೋರು ಯಾರೋ ಸಾಯರ್ಯಾರೋ, ಈ ಭೂಕಂಪ, ಈ ಯುದ್ಧ, ಅವತ್ತು ಮಾತಾಡೋದು ಮರಿಯ ಪುಣ್ಯಾತ್ಮ.
ಸರ್? ಯಾಕೆ ಚುನಾವಣೆಯಿಂದ ಸರ್ ಈ ಸರಿ ಇನ್ನೂ ಆಕ್ಟಿವ್ ಆಗಿದ್ದೀರಾ? ಎಲ್ಲ ಕಡೆ ಒಳ್ಳೆ ಜನಬೆಂಬಲ ಇದೆ, ಯಾಕೆ ಈ ನಿರ್ಧಾರ ಸರ್?
ವಯಸ್ಸಾಗುತ್ತೆ, ಏನ್
ಸರ್? ವಯಸ್ಸಾದ್ರೂ ಆಕ್ಟಿವ್ ಅಲ್ಲಿ ಇದ್ದೀರಾ?
ಫುಲ್ ಆಕ್ಟಿವ್ ಇದ್ದೀರಲ್ಲ ಸರ್,
ಅಲ್ಲಿ ಆಗ್ತಿದ್ದವೇ.
ಆಕ್ಟಿವ್ ಇದ್ದೀರಾ ತುಂಬಾ. ಇನ್ನೂ ಒಳ್ಳೆ ನೇಮ್ ಇದೆ ತಾಲೂಕಲ್ಲೆಲ್ಲ, ಗೌಡ್ರು ಗೌಡ್ರು ಅಂತ ಒಳ್ಳೆ ಕ್ರೇಜ್ ಇದೆ. ಯಾಕೆ ಅಂತ ಕಾರ್ಯಕರ್ತರು ಯಾಕೆ ಕಾಂಟ್ರವರ್ಸಿ ಹೇಳ್ತಾರೆ?
ಅದನ್ನ ಸಂದರ್ಭದಲ್ಲಿ ಬೇರೆ ರೀತಿ ಕೇಳು, ನೀನೇನು ಕೇಳಿ ಒಂದು ಡಿಕ್ಟೇಟ್ ಮಾಡಿ.